ಇನ್ನು Kumta ತಾಲೂಕಿನ ಬಾಡಾದಲ್ಲಿ ಉದ್ದೇಶಿತ ಎಂಎಸ್ಐಎಲ್ ಸನ್ನದು ತೆರೆಯಲು ಶ್ರೀನಿವಾಸ್ ನಾಯ್ಕ್ ಅನುಮತಿ ಪಡೆದಿದ್ದಾರೆ. ಆದರೆ ಆರ್ಜಿ ನಾಯ್ಕ್ ಎನ್ನುವವರು ಈ ಸನ್ನದು ಶಾಲೆ ಜನತಾ ವಿದ್ಯಾಲಯದಿಂದ ಕೇವಲ 60 ಮೀಟರ್ ಅಂತರದಲ್ಲಿದೆ ಎಂದು ತೊಡಕಾಗುವ ರೀತಿಯಲ್ಲಿ ಹೇಳಿಕೆ ನೀಡಿದ್ದು ಸಂಪೂರ್ಣ ಸುಳ್ಳಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ RH Naik ಹೇಳಿದ್ದಾರೆ. ಈ ಕುರಿತು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. Kumta ತಾಲೂಕಿನ ಹುಬ್ಬಣಗೇರಿ ಗ್ರಾಮದಲ್ಲಿ ಶ್ರೀನಿವಾಸ್ ಮಾಧವ್ ನಾಯ್ಕ್ ಇವರ ಮಾಲೀಕತ್ವದ ಸರ್ವೆ ನಂಬರ್ 52, ಹಿಸ್ಸಾ ನಂಬರ್ 2, ಕಟ್ಟಡ ಸಂಖ್ಯೆ 312ರಲ್ಲಿ ಹೊಸದಾಗಿ CL11C ಸನ್ನದು ಮಂಜೂರು ಮಾಡುವ ಕುರಿತು ಅಬಕಾರಿ ಉಪ ಆಯುಕ್ತರು ಕಾರವಾರವರಿಗೆ ಮನವಿ ಮಾಡಲಾಗಿತ್ತು. ಅದರಂತೆ ಕಾರವಾರ ಅಬಕಾರಿ ಉಪ ಆಯುಕ್ತರು ಅಬಕಾರಿ ಉಪ ಅಧೀಕ್ಷಕರು ಹೊನ್ನಾವರ ಇವರಿಗೆ ಪತ್ರ ಬರೆದು ಸ್ಥಾನಿಕ ತಪಾಸಣೆ ನಡೆಸಿ ವರದಿ ಸಲ್ಲಿಸಲು ಕೋರಿದ್ದರು. ಅದೇ ರೀತಿ ಸ್ಥಾನಿಕ ತಪಾಸಣೆ ನಡೆಸಿದ ಹೊನ್ನಾವರ ಉಪ ಅಧೀಕ್ಷಕರ ವರದಿಯಂತೆ ಶ್ರೀನಿವಾಸ್ ಮಾಧವ್ ನಾಯ್ಕ್ ಇವರ ಮಾಲಕತ್ವದ ಸರ್ವೆ ನಂಬರ್ 52, ಹಿಸ್ಸಾ ನಂಬರ್ 2 ಕಟ್ಟಡವು ಬಾಡಾ ಜನತಾ ವಿದ್ಯಾಲಯದಿಂದ 110 ಮೀಟರ್ ದೂರದಲ್ಲಿರುವ ಕುರಿತು ವರದಿ ಸಲ್ಲಿಸಿದ್ದಾರೆ. ಅಬಕಾರಿ ನಿಯಮ 5ರಂತೆ ಎಂಎಸ್ಐಎಲ್ 11C ಸನ್ನದು ನೀಡಲು ಮುಕ್ತವಾಗಿರುತ್ತದೆ ಮತ್ತು ಸನ್ನದು ನೀಡಿದಲ್ಲಿ ಇದರಿಂದ ಸಾಕಷ್ಟು ರಾಜಸ್ವವು ಸರ್ಕಾರಕ್ಕೆ ಜಮಾ ಆಗಲಿದೆ ಎಂದು ವರದಿ ಸಲ್ಲಿಸಿದ್ದಾರೆ. ಹೀಗಾಗಿ ಕಾನೂನಾತ್ಮಕವಾಗಿ ಇರುವ ದಾಖಲೆಗಳನ್ನು ಜಿಲ್ಲಾಧಿಕಾರಿ ಗಂಭೀರವಾಗಿ ಪರಿಗಣಿಸಿ ಕಾನೂನಾತ್ಮಕವಾಗಿ ಅನುಮತಿಯಂತೆ ಎಂಎಸ್ಐಎಲ್ ಸನ್ನದು ತೆರೆಯಲು ಅವಕಾಶ ಮಾಡಿಕೊಡಬೇಕೆಂದು RH Naik ಒತ್ತಾಯಿಸಿದ್ದಾರೆ.
ತಾಲೂಕಿನ ಬಾಡದಲ್ಲಿ MSIL ಘಟಕವನ್ನು ಪ್ರಾರಂಭ ಮಾಡಬೇಕು ಅಂತ ಹೆಸರಲ್ಲಿ ಶ್ರೀನಿವಾಸ್ ನಾಯ್ಕನವರು ಈಗಾಗಲೇ ಅದಕ್ಕೆ ಕರೆಸ್ಪಾಂಡೆನ್ಸ್ ಮಾಡಿ ಅವರಿಗೆ ಸನ್ನದ್ದು ಸಿಗ್ತಕ್ಕಂತಹ ಒಂದು ಸಂದರ್ಭದಲ್ಲಿ Kumta ದ ಆರ್ಜಿ ನಾಯ್ಕನವರು ಮಧ್ಯೆ ಬಂದು ಅವರು ತೊಡಕಾಗುವ ರೀತಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಅದು ಸ್ಕೂಲ್ ಇದೆ, ಜನತಾ ವಿದ್ಯಾಲಯದಿಂದ ಕೇವಲ 60 ಮೀಟರ್ ಇದೆ ಅಂತಕ್ಕಂಥ ಒಂದು ಹೇಳಿಕೆ ಕೊಟ್ಟಿರೋದ್ರಿಂದ ಇವತ್ತು ಅವರು ಪ್ರೆಸ್ ಮೀಟ್ ಮಾಡಿ ಜನಗಳಿಗೆ ನಿಜ ಸಂಗತಿಯನ್ನು ತಿಳಿಸೋದಕ್ಕೋಸ್ಕರ ನಾವು ಇವತ್ತು ಬಂದಿದ್ದೀವಿ. ಆಕ್ಚುಲಿ ಈಗ ಅಲ್ಲಿ ಏನಾಗಿದೆ, ಜನತಾ ವಿದ್ಯಾಲಯದಿಂದ ಇವರು ಮಾಡ್ತಕ್ಕಂಥ MSIL ಸ್ಪಾಟ್ಗೆ 110 ಮೀಟರ್ಗಿಂತಲೂ ಜಾಸ್ತಿ ಅಂತರ ಇದೆ. ಹಾಗಾಗಿ ಕಾನೂನಿನ ಯಾವುದೂ ತೊಡಕಿಲ್ಲ. ಕಾನೂನಾತ್ಮಕವಾಗಿ ಆ ಒಂದು ಅಳತೆ ದೂರ ಇರೋದ್ರಿಂದ ಅವರಿಗೆ ಸನ್ನದನ್ನ ಕೊಡಬೇಕು ಅಂತಕ್ಕಂಥ ವಿಚಾರನ ಈ ಸಂದರ್ಭ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. LC 11ರ ಸನ್ನದನ್ನ ಕೊಡಬೇಕು ಮತ್ತು ಇದಕ್ಕೆ ಯಾವುದೇ ಅಡೆತಡೆಗಳನ್ನು ಮಾಡಬಾರ್ದು. ಆರ್ಜಿ ನಾಯ್ಕರು ಪ್ರೆಸ್ ಮೀಟ್ ಮಾಡಿ ಕೊಟ್ಟಂತ ಹೇಳಿಕೆ ಸಂಪೂರ್ಣ ಸುಳ್ಳು. ಹಾಗಾಗಿ ಅವರು ಕಾನೂನಾತ್ಮಕವಾಗಿರ್ತಕ್ಕಂತಹ ಏನು ಅವರು ಜಾಗದಲ್ಲಿ MSIL ಘಟಕವನ್ನು ಮಾಡ್ತಾ ಇದ್ರು, ಅದು ಕಾನೂನಾತ್ಮಕವಾಗಿ ಜಿಲ್ಲಾಧಿಕಾರಿಗಳವರಿಗೆ ಸನ್ನದನ್ನ ಕೊಡೋದ್ರ ಮೂಲಕ ಅವನಿಗೆ ಬಂದಿರತಕ್ಕಂಥ ಸಂಕಷ್ಟವನ್ನು ಪರಿಹರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಜಿಲ್ಲಾಧಿಕಾರಿಗಳು.
ಎಂಎಸ್ಐಎಲ್ 11C ಸನ್ನದು ಮಾಲೀಕ ಶ್ರೀನಿವಾಸ್ ನಾಯ್ಕ್ ಮಾತನಾಡಿ, ನನ್ನ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿ ಸುಳ್ಳು ಆರೋಪ ಮಾಡಿರುವ ಆರ್ಜಿ ನಾಯ್ಕರು ಪೂರ್ವಾಗ್ರಹ ಪೀಡಿತರಾಗಿ ದುರುದ್ದೇಶದಿಂದ ನನ್ನ ವಿರುದ್ಧ ಮಾತನಾಡಿದ್ದಾರೆ. ಇದರಿಂದ ಶಾಸಕ ದಿನಕರ್ ಶೆಟ್ಟಿಯವರ ಪಾತ್ರ ಏನೂ ಇಲ್ಲ. ಸುಖ ಸುಮ್ಮನೆ ಶಾಸಕರ ಹೆಸರನ್ನ ಎಳೆದು ತರಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಬಾಡ ರೈತ ಸೇವಾ ಸಹಕಾರಿ ಸಂಘದ ನಿರ್ದೇಶಕ ಸೋಮನಾಥ್ ನಾಯ್ಕ್ ಇದ್ದರು. ಹಳಿಯಾಳ ಪಟ್ಟಣದ ಪೊಲೀಸ್ ಲೈನ್ ರಸ್ತೆಯಲ್ಲಿರುವ ಶ್ರೀ ದುರ್ಗಾದೇವಿ ದೇವಸ್ಥಾನದ 50ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ವಾರ್ಷಿಕೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತಿದೆ. ಏಪ್ರಿಲ್ 7ರಿಂದ ಆರಂಭವಾದ ಜಾತ್ರಾ ಮಹೋತ್ಸವದಲ್ಲಿ ಷಷ್ಠಿ ತಿಥಿ, ಶುದ್ಧತಾ ಹೋಮ, ನವಗ್ರಹ ಶಾಂತಿ, ಕೂಷ್ಮಾಂಡ ಬಲಿದಾನ, ಕಳಸ ಪೂಜಾ, ಪೂರ್ಣಾಹುತಿ, ಮಹಾಮಂಗಳಾರತಿ ಹಾಗೂ ಸಂಕಲ್ಪ ಪೂಜೆ, ಸಾಯಂಕಾಲ ಭಜನೆ ಮತ್ತು ಮಕ್ಕಳಿಗಾಗಿ ವಿವಿಧ ಮನರಂಜನಾ ಕಾರ್ಯಕ್ರಮಗಳು ನಡೆದವು. ಜಾತ್ರೆಯ ಎರಡನೇ ದಿನವಾದ ಶುಕ್ರವಾರದಂದು ಸಪ್ತಮಿ ತಿಥಿ, ಗಣಹೋಮ, ಅಭಿಷೇಕ, ಪೂರ್ಣಾಹುತಿ, ಮಹಾಮಂಗಳಾರತಿ, ಮಧ್ಯಾಹ್ನ 12:30ಕ್ಕೆ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ನೆರವೇರಿಸಲಾಯಿತು. ನಂತರ ಪೊಲೀಸ್ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಶ್ರೀದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. 1 ಗಂಟೆಗೆ ಆರಂಭವಾದ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ಪಾಲ್ಗೊಂಡು ಪ್ರಸಾದ ಸೇವಿಸಿದರು. ಪೊಲೀಸ್ ಸಿಬ್ಬಂದಿಗಳು ಸ್ವಯಂ ಸೇವಕರಾಗಿ ಪ್ರಸಾದವನ್ನ ತಯಾರಿಸಿ ಭಕ್ತಾದಿಗಳಿಗೆ ಉಣಬಡಿಸುವುದು ವಿಶೇಷವಾಗಿತ್ತು. ಸಂಜೆ 4:30ಕ್ಕೆ ನಗರದ ವಿವಿಧ ಭಾಗಗಳಲ್ಲಿ ಶ್ರೀ ದುರ್ಗಾದೇವಿ ಮಹಾಪಲ್ಲಕ್ಕಿಯ ಮೆರವಣಿಗೆಯನ್ನ ಕೈಗೊಳ್ಳಲಾಗಿತ್ತು. ವಸಂತ ನವರಾತ್ರಿ ಪ್ರಯುಕ್ತ ಗೋಕರ್ಣದ ತಾಮ್ರಗೌರಿ ದೇವಾಲಯದಲ್ಲಿ ಮುತ್ತೈದೆಯರಿಂದ ಲೋಕ ಕಲ್ಯಾಣಾರ್ಥ ಪಾರಾಯಣ, ಕುಂಕುಮಾರ್ಚನೆ ಕಾರ್ಯಕ್ರಮ ನಡೆಯಿತು. ತಾಮ್ರಗೌರಿ ಮಂದಿರ ಅರ್ಚಕ ಮಹಾಬಲೇಶ್ವರ ತಾಮ್ರಗೌರಿಯವರಿಂದ ಲೋಕ ಕಲ್ಯಾಣಾರ್ಥವಾಗಿ ಪಾರಾಯಣ, ಕುಂಕುಮಾರ್ಚನೆ ನೆರವೇರಿತು. ಊರಿನ ಮುತ್ತೈದೆಯರಿಂದ ಕುಂಕುಮಾರ್ಚನೆ ನೆರವೇರಿಸಿದ್ರು. ನಂತರ ದೇವಿಗೆ ಪೂಜೆ, ಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಇಲ್ಲಿನ ಮಹಿಳೆಯರು, ಅರ್ಚಕರು, ಭಕ್ತರು ಪಾಲ್ಗೊಂಡಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222.
Mobile number 9740809295. For visit G8 Suman Lakshmi Enclave, near Nagamangala Hridayalaya, Kajubag, Karwar.